ಅಡಿಕೆ ಸುಲಿಯೋದು ನಮ್ಮ ಕೆಲಸದವರೆಲ್ಲ ಬರೋರು.
ಹಾಂ ಹಾಂ ಹಾಂ
ಸಾಯಂಕಾಲ 4 ಗಂಟೆವರೆಗೂ ಕೆಲಸ, 3 ಗಂಟೆನೋ 4 ಗಂಟೆ ಕೆಲಸ ಮಾಡ್ಕೊಂಡು ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ರಾತ್ರಿ 7 ಗಂಟೆಗೆ ಬಂದುಬಿಡೋದು, 7, 7:30ಗೆ ಅಡಿಕೆ ಸುಲಿಯೋಕ್ಕೆ, ಅಡಿಕೆ ಸೀಸನಲ್ಲಿ.
ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ಅವರೆಲ್ಲ ಹಾಡೋರು ಜಾನಪದ. ಅದು ಆವಾಗ ಏನೂ ಇಲ್ವಲ್ಲ ಬೇರೆ ಇದು ನಾಟಕದ ಹಾಡುಗಳು ಅದು ಏನೇನೋ ಅವ್ರಿಗೆ ಬಂದಿದ್ದೆಲ್ಲ ಹರಿಕತೆ ಅದು, ಆಮೇಲೆ ರಾಮಾಯಣ ಮಹಾಭಾರತ ಕಥೆಗಳೇ ಹೇಳೋರು, ಆಮೇಲೆ ಹಾಡುಗಳು ಹೇಳೋರು, ಜಾನಪದ ಹಾಡುಗಳು.
ಹೌದು,
ಅವ್ರಿಗೆ ಜಾನಪದ ಅಂತಲೂ ಗೊತ್ತಿಲ್ಲ, ಒಟ್ಟು ಹಾಡೋರು.
ಸುಮ್ಮನೆ ಆಡೋದು.
ಬೈರಿ ಅಂತ ಇದ್ಲು, ಹೂವಿ ಅಂತ ಇದ್ಲು, ಅವ್ರ ಜೊತೆಗೆ ನಾವು ಇದು ಮಾಡೋದು, ಚಿಕ್ಕ ಚಿಕ್ಕವ್ರು ನಾವೆಲ್ಲ.
ಓಕೆ.
ಅದು ನಮ್ಮ ತಂದೆ ಬುಟ್ಟಿ, ಒಂದು ಚಿಕ್ಕ ಚಿಕ್ಕ ಬುಟ್ಟಿಗಳು ಮಾಡಿಸೋರು ಅವಾಗೆಲ್ಲ, ಅದ್ರಲ್ಲಿ ಹಾಕೋದು, ಅಡಿಕೆ ಸುಲಿದಿಂದ ಹಾಕೋದು.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ತಂದೆ ನಮಗೇನೋ ಒಂದು ಸ್ವೀಟ ಗೀಟ ಏನೋ ಕೊಡೋರು ಅಂತ.
ಓಕೆ ಓಕೆ
ಅದರ ಆಸೆಗೆ ಆಮೇಲೆ ಒಂಥರ ನನಗೆ ಇಂಟ್ರೆಸ್ಟ್ ಇತ್ತು ತುಂಬ ಈ ಹಾಡುಗಳು ಅಂತಂದ್ರೆ.
ಹ್ಞೂ ಹ್ಞೂ
ಅದನ್ನ ಕೇಳೋದು, ಬರ್ಕೊಳ್ಳೋಕ್ಕೆಲ್ಲ ಏನಿಲ್ಲ, ಅದು ಅಷ್ಟು ವಯಸ್ಸು ಇರಲಿಲ್ಲ ಕೇಳಿಕೊಂಡು.
ಓಕೆ. ಸುಮ್ಮನೆ ಕೇಳಿಸ್ಕೋತಿರೋದು. ಹಾಂ.
ಹಾಗಾಗಿ ನನಗೆ ಜಾನಪದ ಅದರ ಮೇಲೆ ತುಂಬ ಒಂಥರ ಅದು ನನಗೆ ಫೌಂಡೇಶನ್ ಅಂತ ಅಂದ್ಕೊಂಡಿದ್ದೀನಿ ಆಮೇಲೆ.
ಓ.